Hello, welcome back to my YouTube channel. ನಲ್ಲ ಇರ್ ಮತ್ತು ಇರ್ನ ಚಾನಲ್ subscribe ಮಲ್ದಿಜಾರು, ಬೇಗ ಬೇಗ subscribe ಮಲ್ತೊನ್ಲೆ. ಅಂಚನೆ ಲೈಕ್ ಮಲ್ಪೆ, ಶೇರ್ ಮಲ್ಪೆ, ಕಮೆಂಟ್ ಮಲ್ಪೆ ಬಂದು. ಸೊ ಇನ್ನಿತ ಟಾಪಿಕ್ ದಾದ ಪಂದ್ ನಿಕ್ಲು ಆಲ್ರೆಡಿ ಇನ್ನ ತಮ್ನೇಲ್ ಟೈಟಲ್ ತೂದೆ ನಿಕ್ಲೆ ಗೊತ್ತಾದಿಪ್ಪುಂಡು. ದಾದೆ ಪಂಡ ಎಂಕಾಲ degree life end and degree life ಪನ್ಪುನೆರ್ದ್ಲ ಎನ್ನ ಕಾಲೇಜ್ ಲೈಫ್ ಎಂಡ್ ಅಂಡ್ ಅಂದೆ ಪನೊಲಿ. ಸೊ ತುಂಬ ಜನತ <laughs> ಕಾಲೇಜ್ ಲೈಫ್ ಎಂಡ್ ಆದಿಪ್ಪುಂಡು. ಕೆಲವರು ಪೂರ ಹೈಯರ್ ಎಜುಕೇಷನ್ ಮಲ್ಪುವೆರ್ ಆ್ಯಂಡ್ ಕೆಲವೆರ್ ಪೂರ ಹೈಯರ್ ಎಜುಕೇಷನ್ ಪೋಪುಜೆರ್, ಯಾವ ಪಂದ್ ಇಡೆಗೆ ಉಂತಾದ್ ಬಿಡ್ಪೆರ್. ಕೆಲವೆರ್ ಪೂರ ದಾದ ಪಂಡ ಓದೊಂದು ಇಪ್ಪುನದಾಗನೇ ಉಂತಾದ್ ಬಿಡ್ಪುನಕ್ಲು ಉಲ್ಲೆರ್. ಎಂಕಲ ಕಾಲೇಜೆಡ್ಲ ಇತ್ತೆರ್, ಓದೊಂದು ಇಪ್ಪುನದಾಗನೇ ಪೂರ ಮದಿಮೆ ಆದ್ ಪೋತ್ನಕ್ಲು, ಅದೇ ಫಿಕ್ಸ್ ಮಾತ ಆತಿನಕ್ಲು ಪೂರ ಇತ್ತೆರ್. ಸೊ ಬರ್ಸ ಬೇತೆ ಮೋಡ ಆತುಂಡು ಇತ್ತೆ. ಇತ್ತೆ ಒಂಚೂರು ಬೇಲೆಲ ಉಂಡು. ಯಾನ್ ವ್ಲಾಗ್ ಮಲ್ಪಂದೆ ಬೇತೆ ಸುಮಾರು ದಿನ ದಾಯೆ ವ್ಲಾಗ್ ಮಲ್ದಿಜಿ ಪಂಡ ಎಂಕ್ ಒಂತೆ ಬೇಲೆ ಮಾತ ಇತ್ತುಂಡು. ಬೊಕ್ಕ ಕಾಲೇಜ್ದ ಒಂದು ಪ್ರಾಜೆಕ್ಟ್ ಅವು ಒಂದು ಪೂರ ಒಂಚೂರು ಬ್ಯುಸಿ ಇತ್ತೆ ಯಾನ್. ಸೊ ಅಂಚಾದ್ ಯಾನ್ ವ್ಲಾಗೇ ಮಲ್ಪರ ಆದಿತ್ತುಜಿ. ಅಂಚ ಇನಿ ಒಂತೆ ಟೈಮ್ ಉಂಡು, ಅಂಚಾದ್ ಇನಿ ಮಲ್ಪುಗ ಪಂಡದ್ ಬೈದೆ. ಯಾನ್ ಈ ಒಂಜಿ ವ್ಲಾಗ್ ಮಲ್ಪೊಡು ತುಂಬ ಎನ್ನ ಫ್ರೆಂಡ್ಸ್ ನಕ್ಲಕ್ ಏನಂತೀರ ಆ್ಯಂಡ್ ಮುಲ್ತಕ್ಲಕ್ ಏನಂತೀರ, ಎನ್ನ ವ್ಲಾಗ್ ದಾದಂಡು ಉಂತುಂಡ ಅಂದು ಪೂರ. ದಾಯೆ ಪಂಡ ಸೊ ಸೌಂಡ್ ಬರೋದುಂಡು ಅಂಚ ಗಾಡಿದ ದಾಯೆ ಪಂಡ ವ್ಲಾಗ್ ಮಲ್ತೊಂತೆ ಕಂಟಿನ್ಯೂಸ್ ಅದು. ಸೊ ವ್ಲಾಗ್ ಹೊರನೆ ಸ್ಟಾಪ್ ಮಲ್ತೇನೆ. ದಾಯೆ ನನ ಮಲ್ಪುಜನ ಈ ವ್ಲಾಗ್ ಪನೊಂತೆರ್ ಪಂಡ ಫ್ರೆಶರ್ ಆತ ಯಾನ್ ಅಂಚಾದ್ ಅಂಚ ಮಲ್ಪುವೆ ಪಂದಿತ್ತೆ. ಅಡ್ ಬೊಕ್ಕ ಒರಿ ಅಣ್ಣೆ ಅವತ್ತು ಕಾಲೇಜ್ದೆಲ್ಲ ಪಾಡು ವ್ಲಾಗ್, ಕಾಲೇಜ್ದ ಮಲ್ತ್ ಜನ ಕೇಂದ್ರ ಅಂದ್ ಮಲ್ತಿತ್ತೆ ಪಂಡೆ. ಇದ ಕಾಲೇಜ್ ಲೈಫ್ದ ಬಗ್ಗೆ ಪನೊಡು ಪಂಡ, ಸೊ ಎನ್ನ ಕಾಲೇಜ್ ಲೈಫ್ ತುಂಬ ಶೋಕ್ ಇಷ್ಟ ಆದಿತ್ತು ನಂಗೆ. ಎಂಕ್ ಬ್ಯೂಟಿಫುಲ್ ಲೈಫ್, ಎಂಕ್ ತುಂಬ ಇಷ್ಟ ಆತ್ನ ಕಾಲೇಜ್ ಲೈಫ್. ಡಿಗ್ರಿ ಇಡ್ಲ ಎಂಕ್ PU life ತುಂಬ ಪಂಡ ತುಂಬ ಇಷ್ಟ ಆದ್ ಪೋದಿತ್ತುಂಡು. Because ಎಂಕ್ ಅಲ್ತ ಫ್ರೆಂಡ್ಸ್ ಅವಡು ಅಲ್ತ ಆ ಒಂಜಿ ನಿಜ ಅಪಗದ ಒಂಜಿ ಲೈಫೇ ಎಂಕ್ ತುಂಬ ಇಷ್ಟ ಕಾಲೇಜ್ ಲೈಫ್ಡು. ಸೊ ಎಂಕ್ ಹೈಸ್ಕೂಲ್ ಲೈಫ್ಡು ಎಂಕ್ ಇಷ್ಟ ಆತ್ನ ಲೈಫ್ ಪಂಡ ಎನ್ನ ಏಯ್ತ್, ನೈನ್ತ್, ಟೆಂತ್ ಮೂಜಿ ಕ್ಲಾಸ್ದ ಲೈಫು. ಹೈಸ್ಕೂಲ್ ಲೈಫ್ಡು ಎಂಕ್ ಫಾರ್ the best life ಪನೊಲಿ. ಎಂಕ್ ತುಂಬ ಪಂಡ ತುಂಬ ಮೆಮೊರೀಸ್ ಉಂಡು ಅಂಚಿನ ಲೈಫುಡು. ಅವೆತ ಬಗ್ಗೆ ಪನ್ರ ಪಂಡ ಸುಮಾರು ಉಂಡು. ಸೊ ಎನ್ನ ಒಂಜಿ ಎಜುಕೇಷನ್ ಶಾರ್ಟ್ ಆದ್ ಪನ್ಪೆ. ಸೊ ಯಾನ್ ಏನ ಪನ್ಪೆ, ಅಂಗನವಾಡಿ ಕಲ್ತಿನಿ, ಎನ್ನ ಊರುಡೆ ಕಲ್ತಿತ್ತೀನಿ ನಾನು. ಸೊ ಎನ್ನ ಅಮ್ಮ ಅಲ್ತ ಏನಾದ್ರು ಹೆಲ್ಪರ್ ಆದಿತ್ತೆರ್. ಸೊ ಅಂಚಾದ್ ಎಂಕ್ಲೆನ ಟೇಕ್ ಕೇರ್ ಮಲ್ತೊಂತೆರ್ ಆರ್. ಅಂಚಾದ್ ಅವ್ಲೆ ಯಾನ್ ಕಲ್ತಿನ. ಬೊಕ್ಕ First standard, second standard, third, fourth ಬತ್ತದ ಯಾನ್ ಎಂಕಲ ಊರುಡೆ ಪ್ರೈಮರಿ ಸ್ಕೂಲ್ ಉಂಡು, ಅವ್ಲು ಕಲ್ತಿನ. ಅವ ಬೊಕ್ಕ ಯಾನ್ ಫಿಫ್ತ್, ಸಿಕ್ಸ್ತ್, ಸೆವೆಂತ್ ಬತ್ತದ ಯಾನ್ ಬಾಳೆಹೊನ್ನೂರು ಕಾನ್ವೆಂಟ್ ಕನ್ನಡ ಮೀಡಿಯಮ್ನ ಕಲ್ತಿನ. ಸೊ ಅವ ಬೊಕ್ಕ ಯಾನ್ eighth, ninth, tenth, sorry, fifth, sixth, seventh, ಹಾಂ, ಅವ್ಲು ಕಲ್ತಿನ. ಅದ್ ಬೊಕ್ಕ ಯಾನ್ ಹೈಸ್ಕೂಲ್ ಲೈಫ್ ಪಂಡ ಏಯ್ತ್, ನೈನ್ತ್, ಟೆಂತ್ ಬತ್ತದ ಯಾನ್ GHS ಉಂಡು ಬಾಳೆಹೊನ್ನೂರು. ಸೊ ಅವ್ಲು ಕಲ್ತಿನ. ಅವಾಯ್ ಬೊಕ್ಕ ಯಾನ್ first PU and second PU ಬತ್ತದ ಯಾನ್ ಬಾಳೆಹೊನ್ನೂರು ಇದು JPU college, government junior college ಯಾನ್ ಮಲ್ತಿನ ಬಾಳೆಹೊನ್ನೂರುಡು. ಅವಾಯಿ ಬೊಕ್ಕ ಯಾನ್ ಎನ್ನ ಡಿಗ್ರಿ ಲೈಫ್ ಬತ್ತಿನ ಶೃಂಗೇರಿ ಯಾನ್ ಮಲ್ತಿನ. ಅವೆಟ್ಲ ಯಾನ್ 2 ಇಯರ್ಸ್ ಈನ ಮಲ್ತೆ ಪಂಡ ವೇಸ್ಟ್ ಮಲ್ತೆ ಲೈಫ್ ಪಂಡ ಓದುನ ಏನು ಎನ್ನ ಎಜುಕೇಷನ್ ಯಾನ್ ಡ್ರಾಪ್ ಮಲ್ತೆ. ಡ್ರಾಪ್ ಮಲ್ತೆ ನೆಕ್ಸ್ಟ್ ಎಂಕ್ ಓದೋಡು ಆಯಿ ಬೊಕ್ಕ ಯಾನ್ ಪೋಯಿನ. ಸೊ ಎಂಕ್ ಡಿಗ್ರಿ ಕಂಪ್ಲೀಟ್ ಮಲ್ಪೊಡು ಅಂದಾದ್ಪುನೆ ಪೋಯಿನ. ಸೊ ಯಾನ್ ನಿಜ ಏನದಿತ್ತು ಜನ ಲೈಫ್ ಇಂಚ ಒಂಜಿ ಪೋಪುಂಡು ದಾಯೆ ಪಂಡ ಯಾನ್ ಎಂಕ್ ಎಜುಕೇಷನ್ ಮಿತ್ತ್ ಎಂಚ ಏತ್ ಆಸೆ ಇತ್ತುಂಡು ಪಂಡ ಓದೋಡು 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 ಪಂದ್ ಮಸ್ತ್ ಪಂಡ ಮಸ್ತ್ ಆಸೆ ಇತ್ತುಂಡು. ಸೊ ನಮ್ಮ ಎನ್ನಿ ಲೆಕ್ಕ ಲೈಫ್ ಇಪ್ಪುನನೇ ಇಜ್ಜಿ, ನಿಜವಾದ್ಲ ಲೈಫ್ ಇಪ್ಪುಜಿ. ಯಾನ್ ಎಂಕ್ ಗೊತ್ತೇ ಇಜ್ಜಾಂಡ್. ಯಾನು ಯಾನು ಉಂದು PU ಮುಗೀತದೆ ಯಾನ್ ಕಾರ್ಕಳ ಪೋಯೆ. ಕಾರ್ಕಳ ಪೋದು ಅವ್ಲೆನ ಲೈಫ್ ಛೀ ಅವ್ಲೆನ ಎಜುಕೇಷನ್ ಡಿಗ್ರಿ ಅವ್ಲ ಮಲ್ತೊಂತೆ, ಯಾನ್ BCom ಮಲ್ತೊಂತೆ. ಸೊ ಅಂಚ ಅವ್ಲು ಮಲ್ಪುನಾಗ ಎಂಕ್ ಅಲ್ತ ವೆದರ್ ಸೆಟ್ ಆಯ್ಜಿ, ಅಲ್ತ ಫುಡ್ಡು ಒವ್ಲ ಎಂಕ್ ಸೆಟ್ಟೇ ಆಯ್ಜಿ. ಸೊ ಊರ್ದ ಸೊ ಅಂಚಾದ್ ಯಾನ್ ವಾಪಸ್ ಬರೋಡಾಂಡ್, ಎಂಕ್ ಫುಡ್ ಪಾಯ್ಸನ್ ಆಂಡ್, ಅಂಚ ವಾಪಸ್ ಬರೋಡಾಂಡ್. ಎಂಕ್ ಯಾನ್ ನಿಜ ಏನದಿತ್ತುಜಿ ಇಂಚ ಎನ್ನ ಲೈಫ್ ಒಂಜಿ ಕಟ್ ಆಫ್ ಆಪುಂಡು ಪಂದ್. ಸೊ ಎಂಕ್ ಗೊತ್ತಿತ್ತುಜಿ. ಆ್ಯಂಡ್ ಅವಾಯ್ ಬೊಕ್ಕ ಎಂಕ್ ಓದೋಡು ಅಂದಾಯ್ ಬೊಕ್ಕ ಯಾನ್ ನೆಕ್ಸ್ಟ್ ಎನ್ನ ಡಿಗ್ರಿ ಲೈಫ್ ನಾನು ಮೂಲೆ ಕಂಟಿನ್ಯೂ ಮಲ್ತೆ. ಸೊ ಅಂಚ ಇನಿ ಈ ಒಂಜಿ <laughs> ಡಿಗ್ರಿ ಲೈಫು ಇನಿಕ್ ಎಂಡ್ ಆವೊಂದುಂಡು. ಸೊ ತುಂಬ ಪಂಡ ತುಂಬ ಬೇಜಾರ್ದ ವಿಷಯ. ಇನಿಕ್ ಪನ್ಪುನೆರ್ದ್ ಮಂಡೇ ಎಂಡ್ ಆಪುಂಡು. ಎಂಕ್ಲೆಗ್ ಲಾಸ್ಟ್ ವರ್ಕಿಂಗ್ ಡೇ ಬತ್ತದು ಎಂಕ್ಲೆಗ್ ಬುಧವಾರ ಗುರುವಾರನೇ ಆತುಂಡು. ಆಂಡಲ ಯಾನ್ ಇನಿ ಅಲ್ತ ವೀಡಿಯೋ ಮಲ್ತ್ ಪಾಡೊಂದುಲ್ಲೆ, ಐತ ಒಂಜಿ ವೀಡಿಯೋ ಕ್ಲಿಪ್ಪಿಂಗ್ಸ್ ಇನಿ ಮಲ್ತ್ ಪಾಡೊಂದುಲ್ಲೆ. ತುಂಬ ಜನ ಎಂದಿಪ್ಪೆರ್ ಗೌರ್ಮೆಂಟ್ ಸ್ಕೂಲುಡು ಅಂಚಿನ ಎಜುಕೇಷನ್ ಮಾತ ತಿಕ್ಕುಜಿ, ಅಂಚಿನ ಒಂಜಿ ಬೆಸ್ಟ್ ಎಜುಕೇಷನ್ ಮಾತ ತಿಕ್ಕುಜಿ ಪಂದ್. ಸೀನ ಗೊತ್ತುಂಡು ಯಾನ್ ಕಲ್ತದೆಲ್ಲ ಗೌರ್ಮೆಂಟ್ ಸ್ಕೂಲುಡೆ. ಯಾನ್ ಕಾನ್ವೆಂಟ್ ಒಂಜಿ ಫೈವ್ ಒಂಜಿ 3 ವರ್ಷ ಯಾನ್ ಪ್ರೈವೇಟೆಡ್ ಕಲ್ತೆ ಬುಡ್ಂಡ ಅವು ಎಂಕ್ ಅಪಗ ಎಂಕ್ ನಾಲೆಡ್ಜ್ ಇತ್ತುಜಿ. ಎನ್ನ ಅಮ್ಮ ಪಾಡ್ದಿತ್ತೆರ್ ಎಂಕ್ಲೆನ್ ಅಡೆ ಅಡೆಗೆ. ಸೊ ಎಂಕ್ ಕಲ್ಪೊಡಾಂಡ್ ದಾಲ ಮಲ್ಪರ ಆಯ್ಜಿ ಕಲ್ತೆ. ಅವಾಯ್ ಬೊಕ್ಕ ಯಾನ್ ಓದುದನ್ ಫುಲ್ ಕಂಪ್ಲೀಟ್ ಯಾನ್ ಗೌರ್ಮೆಂಟ್ ಸ್ಕೂಲುಡೆ ಓದುದ್ನ. ಸೊ ಗೌರ್ಮೆಂಟ್ ಸ್ಕೂಲುಡು ಓದುದ್ನಕ್ಲೆಡ ಕೇನ್ಲೆ ಬೋಡ್ತುಂಡ ಅಲ್ತ ಒಂಜಿ ಎಜುಕೇಷನ್ ಎಂಚ ಇಪ್ಪುಂಡು ಆ್ಯಂಡ್ ಅಲ್ತ ಒಂಜಿ ಜಾಲಿ ಮಲ್ಪುನ ರೀತಿ ಪೂರ ಎಂಚ ಇಪ್ಪುಂಡು ಪಂದ್. ಪ್ರೈವೇಟೆಡ್ಲ ಆತ್ ಎಂಜಾಯ್ ಮಲ್ಪುಜೆರ್, ಗೌರ್ಮೆಂಟ್ ಸ್ಕೂಲ್ ಓದುನ ಜೋಕುಲು ಮಸ್ತ್ ಪಂಡ ಮಸ್ತ್ ಎಂಜಾಯ್ ಮಲ್ಪುವೆರ್ ಆ್ಯಂಡ್ ಅಕ್ಲೆಗ್ ಮಸ್ತ್ ಮೆಮೊರೀಸ್ ಇಪ್ಪುಂಡು. ಆ ಒಂಜಿ ಕಲ್ತದ್ನ ಗೌರ್ಮೆಂಟ್ ಅಂಚ ಪಂಡ ಯಾನ್ ಪ್ರೈವೇಟ್ ಸ್ಕೂಲು ಯಾನ್ ದೂರೊಂದಿಜ್ಜಿ, ಯಾನ್ ಗೌರ್ಮೆಂಟ್ ಸ್ಕೂಲುನು ದೂರ ನಕ್ಲೆಗ್ ಯಾನ್ ಪನೊಂದುಲ್ಲೆ ಈ ಒಂಜಿ ವಿಷಯನ ಆತೆ. ಆ್ಯಂಡ್ ಎನ್ನ ಒಂಜಿ ಡಿಗ್ರಿ ಲೈಫ್ ಇನ್ನಿ ಎಂಡ್ ಆಪುಂಡು. ಸೊ ಬೇಜಾರುಂಡು, ದಾದ ದಾದೆ ಬೇಜಾರು ಪಂಡ ಯಾನ್ ಡಿಗ್ರಿ ಲೈಫುಡು ಪನೊಡು ಪಂಡ ಯಾನ್ ಜಾಸ್ತಿ ದಿನ ಕಾಲೇಜ್ ಪೋತಿನಲ ಇಜ್ಜಿ. ಈನ ಪಂಡ ಒಂಜಿ ಅಸೈನ್ಮೆಂಟ್ ಸೆಮಿನಾರ್ ಅವು ಪೂರ ಕೊರ್ರೆಗೋಸ್ಕರ ಬೊಕ್ಕ ಒಂಚೂರು ಅಟೆಂಡೆನ್ಸ್ ಬೋಡತ್ತೆ ನಮಕ್ ಪಂಡದು ಒಂಚೂರು ಒಂತೆ ದಿನ ಅಕ್ಲೆ ಪ್ರಮೋಂತ ಪೋಂದು ಅಂಚೆ ಇಂಚ ಬರುವಂತ ಆತೆ ಬುಡ್ಂಡ. ಜಾಸ್ತಿ ದಿನ ಯಾನ್ ಫಸ್ಟ್ ಇಯರ್ ದಾನ ಪೋತಿನ ದನ್ನ ಆ್ಯಂಡ್ ಸೆಕೆಂಡ್ ಇಯರ್ ಬೊಕ್ಕ ಫೈನಲ್ ಇಯರ್ ಯಾನ್ ಕರೆಕ್ಟಾಗಿ ಕಾಲೇಜ್ ಪೋತಿನಲ ಇಜ್ಜಿ. ಎಂಕ್ ಉದಾಸೀನ ಭಾರಿ ಉದಾಸೀನ ಉಂತು ಮಾತ್ರ ಕಲ್ತ್ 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 ಪಿರ ಕಲ್ಪುನ ಪನ್ಪೆರ್ ಅದೇ ಯಾನ್ ಲಂಚನೆ ಮಲ್ತೆನ ದನ್ನ. ಬಟ್ ಉಂದು ಸೆಮ್ ಪೂರ ಆಪುಂಡತ್ತೆ ಪರ್ಸೆಂಟೇಜ್ ಪೂರ ಎಡ್ಡೆ ಬತ್ತಿತ್ತುಂಡು. ಕಲ್ಪುನೈಟ್ ಮತ್ತು ಎಕ್ಸಾಮ್ ಪೂರ ಎಡ್ಡೆ ಬರೆತೆ ಯಾನ್, ಬಟ್ ಕಾಲೇಜ್ ಪೂರ ಒಂಚೂರು ಉದಾಸೀನ ಆವೊಂತುಂಡು ಆತೆ ಎಂಕ್.
ಯಾನ್ ಅಂಚ ರಜೆ ಮಲ್ತಿಂಡಲ ಇನ್ನೊಂದು ಸಬ್ಜೆಕ್ಟ್ ಯಾನ್ ಬ್ಯಾಕ್ ಕೊರಿಪೊಂದುಜಿ, ಅವು ಒಂಜಿ ಖುಷಿ ಉಂಡು ಖಾತೆ. ಎಂಕ್ಲೆಗ್ send off courier, send off function ಮಲ್ತೆರ್ ಎಂಕ್ಲೆ ಫೇರ್ವೆಲ್ ಪಾರ್ಟಿ. ಬಟ್ ಅದಾಗಲ ಎಂಕ್ ಬೇಜಾರಾದಿತ್ತುಜಿ ದಾಲ. ಎಂಕ್ ಅದಗ ತುಂಬ ಜನ ಅನಿಸಿಕೆ ಪನೊಂಡೆರ್ ಅಕ್ಲೆನ ಅಕ್ಲೆನ ಆಂಡಲ ಎಂಕ್ ದಾಲ ಬೇಜಾರಾದಿತ್ತುಜಿ. ಬಟ್ ಎಂಕ್ ಮೊರಣಿ ಕಾಲೇಜಿಡ್ ಒಂದು ಮಲ್ತೆರ್, ಕ್ಲಾಸ್ ಕ್ಲಾಸ್ ಇರ್ಕುಲು ಒಂದು ಜೂನಿಯರ್ಸ್ ನಕ್ಲು ಎಂಕ್ಲೆಗ್ ಸೆಂಡ್ ಆಫ್ ಕೊರಿಯರ್ ಅತ್ತ. ಸೊ ಅದಕ್ಕೆ ಮಾತ್ರ ಒಂಚೂರು ಬೇಜಾರಾದ್ ಪೋಂಡು ಎಂಕ್. ಸೊ ಏಪ ಬೇಜಾರು ಪಂಡ ಎಂಕ್ ಅಕ್ಲು ಅಕ್ಕುಲು ಒಂಜಿ ಮಾತ್ರೆಗ್ಲ ಒಂಜಿ ನೆನಪಿನ ಕಾಣಿಕೆ ಪಂದ್ ಒಂಜಿ ಗಿಫ್ಟ್ ಕೊರಿಯರ್. ಸೊ ಅದಾಗ ಎಂಕ್ ತುಂಬ ಬೇಜಾರಾದ್ ಪೋಂಡು. ಸೊ ಅವೇನೆ ಅವೇನೆ ನಿಕ್ಲೆ ತೋಜ್ಪಾವೆ ಎಂಕ್ಲೆ. ಸಿ, ಒಂದು ಫ್ರೇಮ್ ಅವೇ ತೋಜುಲೆ. ಉಂದು ಎಂಕಲ ಕ್ಲಾಸ್ ದ ಗ್ರೂಪ್ ಫೋಟೋ. ಸೊ ಅಕುಲು ಒಂದು ಎಂಕ್ಲ ಎಕ್ಸ್ಪೆಕ್ಟೇ ಮಲ್ದಿಜಾಂಡ್. ಎಂಕಲ್ ಸಮೇತ ಪೋಯಿ ಎಂಕಲ ಸೀನಿಯರ್ಸ್ ಇಂಚಿನ ಪೂರ ಮಲ್ತ್ ಕೊರ್ತಿಜ. ಸೊ ಅಕ್ಲು ಎಂಕ್ಲೆಗ್ ಇಂಚಿನ ಪೂರ ಮಲ್ತ್ ಕೊಡ್ತೇರು, ತುಂಬ ಇಷ್ಟ ಅಂಡ್. ಆ್ಯಂಡ್ ಉಂದು ತಟ್ಟುಗುತ್ತಲೆ ಒಂದೇನು ಕೊಡ್ತೇರು ಎಂಕ್ಲೆಗ್. ಸೊ ಒಂದು ದಾದೆ ಪಂಡ ಅಂದೆ ಬರೆತ್ ಕೊಡ್ತೇರು ಅಕ್ಲು ತೋಜುಂಡು. ಸೊ ಓದು ಪನ್ಪೆ, "Wishing you continued success and happiness in all your future endeavours, with regards, your juniors" ಬರೆ ಕೊಡ್ತೀರ. ತುಂಬ ಇಷ್ಟ ಅಂಡ್. ಒಂದು ತಟ್ಟು ಕುಡೊಂಜಿ ಉಂಡು ಗೈಸ್. ಒಂದು ತಟ್ಟುಗು ಅಕ್ಲು ಒಂದೇನು ಪಾಟ್ ಕೊಡ್ತೇವೆ ಎಂಕ್ಲೆಗ್, "Best wishes, you will be missed" ಅಂದ್. ಒಂದು ಐತೊಟ್ಟಿಗೆ ಇತ್ತಿನ ಅಂಚಿನ ಟ್ಯಾಗ್, ಒಂಜಿ ಟ್ಯಾಗ್ ಇತ್ತುಂಡು. ಆ್ಯಂಡ್ ನನೊಂಜಿ ದಾದೆ ಪಂಡ, ಉಲ್ಟ ಬತ್ತಂದೆ ನಂದು. ಹಾಂ, ಸರಿ, ನನೊಂಜಿ ದಾದೆ ಪಂಡ ಉಂದು ಕೊಡ್ತೇವೆ. ಸೊ ಒಂದು ದಾದೆ ಪಂಡ ಒಂದೆಟ್ ಒಂಜಿ ಸ್ಕ್ಯಾನರ್ ಉಂಡು ಗೊತ್ತುಂಡು ಸೈಡ್. ಸೊ ಈ ಸ್ಕ್ಯಾನರನ್ನು ಸ್ಕ್ಯಾನ್ ಮಲ್ತಿಂಡ ದಾದೆ ಪಂಡ ಎಂಕಲ ಕಾಲೇಜ್ದ ವೀಡಿಯೋಸ್ ಬರ್ಪುಂಡು. ಸೊ ಎಂಕಲ ಕಾಲೇಜ್ದ ವೀಡಿಯೋನ್ ಬೋಡಾಣೆ ಯಾನ್ ಒಂದೆಟ್ಟೆ ಆ್ಯಡ್ ಮಲ್ತಿಪ್ಪೆ, ಎಂಕಲ ಕಾಲೇಜ್ ಎಂಚ ಉಂಡು ಪಂದ್. ಬೆಸ್ಟ್ ಕಾಲೇಜ್ ಆ್ಯಂಡ್ ಸೂಪರ್ ಅದುಂಡು ಮಾತ್ರ. ಎಂಕ್ ಬೇಜಾರಾಪುಂಡು ಮಾತ್ರ ಬೋರ್ಡು ಪೋರ ಆತೆ ಆತ್ ಪನೊಲಿ ಆತೇನ. ಆ್ಯಂಡ್ ನೆತ್ತ ಪಿರಡ್ ಪೂರ ಸಕ್ಕತ್ತಾದ್ ಮಲ್ತ್ ಕೊಡ್ತೇರು ಮಾತ್ರ ಎಂಕಲ ಜೂನಿಯರ್ಸ್. ತುಂಬ ಪಂಡ ತುಂಬ ಇಷ್ಟ ಆಂಡ್ ಎಂಕ್. ಸೊ ಅಪಗ ಎಂಕ್ ಉಂದೆನ್ ಪೂರ ಕೊರ್ನಾಗ ಎಂಕ್ ಮಸ್ತ್ ಪಂಡ ಮಸ್ತ್ ಬೇಜಾರಾಂಡ್. ಉಂದೆ ತೊಟ್ಟಿಗೆ ಅಕ್ಲು ಏನ ಮಲ್ತೆರ್ ಪಂಡ ಎಂಕ್ಲೆಗ್ ತಿಂಡಿ ಪೂರ ಕೊರ್ತಿತ್ತೆರ್. ಸೊ ಐತಲ ಒಂಜಿ ವೀಡಿಯೋ ಪಾಡುವೆ, ಉಂದೆ ತೊಟ್ಟುಗು ಕ್ಲಿಪ್ಪಿಂಗ್ಸ್ ಆ್ಯಡ್ ಮಲ್ಪೇನು.
ಆರುಯಿರೇ ಆರುಯಿರೇ.
ತೂಲೆ ಎಂಚ ಉಂಡು ಪಂದ್ ಕಮೆಂಟ್ ಮಲ್ಪುಲೆ ಗೈಸ್. ಆತೆ ಪನ್ಪುನ ಎಜುಕೇಷನ್ ದ ವ್ಯಾಲ್ಯೂ ಪೂರ ಬುಡ್ಪಾತೆ ನಮ ಇತ್ತೆ ಗೊತ್ತಾಪುಜಿ ನಮಕ್. ನಮ್ಮ ಓದ್ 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 ಮುಗಿಪಾವತ್ತ ಅದಾಗ ಅನ್ಸು ನಮಕ್. ಸೊ ನಮ್ಮ ಮೆಲ್ಲ ಬುಡೋಡಿತ್ತು ನಂದು. ಆ್ಯಂಡ್ ಎಜುಕೇಷನ್ ವ್ಯಾಲ್ಯೂ ಕುಡೊಂಜಿ ಕುಡೊರ ಏಪ ಗೊತ್ತಾಪುಂಡು ಪಂಡ ನಮಕ್ ನಮ್ಮ ಬೆನ್ಪ ತೂಲೆ. ಎಜುಕೇಷನ್ ನಮ್ಮ ಏರ್ ಓದುವೆರ್ ಸೈಯಡ್ ಪಂದ್ ಬುಡ್ದು ಬೆನರ ಪೋಪತೆ ಬಂಗಾಡು ಬೆನೊಂದಿಪ್ಪ, ಅದಾಗ ಗೊತ್ತಾಪುಂಡು ಛೇ ಓದೋಡಿತ್ತುಂಡು ಅಂದ್ ಅದಾಗ ಅನ್ಸುಂಡು ನಮಕ್. ಸೊ ಇತ್ತೆ ಅವು ಪೂರ ಗೊತ್ತಾಪುಜಿ ನಮಕ್ ಆತೆ. ಇಂಕ್ ಇತ್ತೆಗ್ಲಾತೆ ದುಂಬುಗ್ ಓದೋಡು ಉಂಡು. ನನ್ನ ದಾದ ಮಲ್ಪೆ ನಿಂಗೆ ಗೊತ್ತುಜಿ, ತೂಕ ಯಾನ್ ದಾದ ಮಲ್ಪೆ ಅಂದ್. ತುಲೆ ಗೈಸ್, ಎಂಕ್ಲೆಗ್ ಈನ ಕೊರ್ತುನೊಂದು ಉಂದೆ ಟೀನ ಮತ್ತು ಉಂಡು ಚಾಕ್ಲೇಟ್, ಹೋಳಿಗೆ, ಬಜಿಲು ಬೊಕ್ಕ ಪಪ್ಸ್ ಪೂರ ಉಂಡು. ದೆನ್ ಪೂರ ಕೊರ್ತೆರ್ ಎಂಕ್ಲೆಗ್.
ಹಾಯ್ ಗಾಯ್ಸ್, ಬಿಸಿ ಬಿಸಿ ಹೋಳಿಗೆ. ಇದು ನೀವು ತಿನ್ಬೇಕು, ಹೆಂಗ್ ತಿನ್ಬೇಕು ನೋಡಿ.
ಅಲ್ಲ ಆತೆ ಬಂದು ಪೋಪೆ.
Hi guys, my name is Shashank. ಇವರೆಲ್ಲ ನೋಡಿ ಗಾಯ್ಸ್, ಇದು ಪಪ್ಸು ಗಾಯ್ಸ್.
ಆ ಕಡೆ ನಿಂತ್ಕೊಳ್ಳು, ಆ ಕಡೆ ನಿಂತ್ಕೊಳ್ಳು.
ಇದನ್ನ ಅವಲಕ್ಕಿ ಅಂತಾರೆ, ಹಿಂಗ್ ತಿನ್ಬೇಕು. ಇವ್ ನಮ್ಮ ಅಣ್ಣ ಕರಿಯಣ್ಣ, ನೋಡ್ಕೊಳ್ಳಿ, ಇವ್ ನಮ್ಮ ಅಣ್ಣ ಕರಿಯಣ್ಣ ಸಂಜೆ ಅಂತ.
ವಿಷಕಂಠ ಅಂತ.
ಎಲ್ಲರೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.
ಸಾಂಗ್ ಹೇಳಿ.
ಹಲೋ ಗಾಯ್ಸ್, ಮಿತ ಪದಾರ್ಥ ನಮ್ಮ ಅರ್ಧ ಮುಗಿತು ತಿಂದು ನಿತ್ಯ ಬನ್ನೊಂದು ಬಜೆ ಚೂರು ನುಂಗುದುಂಡು.
ಕರ್ಂಚಾಜ್ಜೇರು ಸದ್ಯ.
ಖರ್ಚದ ಅಂದು ಆನಂದ್ ಚೂರು ಬೇಲೆ ಖರ್ಚು.
ಗಂಟ್ಲು ಹಿಡ್ಕೊಂಡೈತೆ ಈಗ ಒಂದು
ವೆಜ್.
ಇಲ್ಲಿ ಕಲಿಯಕ್ ಬರ್ತಾನೆ. ಇಲ್ಲಿ ನೋಡಿ ಇಲ್ಲಿ.
ವೆಜ್ ವೆಬ್ಸೈಟ್ ಏನು ಬಂದರೆ ಪಂಡ ಖಾರದ ಪುಡಿ.
ಕಿತ್ಕೊಂಡು ತಿನ್ನೋದ್ರಲ್ಲಿರೋ ಮಜಾ ಬೇರೆ ಗುರು.
ಎಂತ?
ನಮ್ಮ ಪ್ರೀತಿಯ ಅಶೋಕಣ್ಣನವರು ಬರ್ಡೇ ಗಿಫ್ಟ್ ಆಗಿ ಈಗ ಏನೋ ಕೊಡ್ತಿದ್ದಾರೆ. Thank you bro.
ಎಂತದು? ಅಲ್ಲ, ಯಾರು ಯಾರಿಗೆ ಕೊಟ್ಟೆ ಅವಲಕ್ಕಿ ಎಲ್ಲ?
ಅವಳಿಗೆಲ್ಲ ಅವನು ತಿಂದ, ಇದು ನಮ್ಮ
ನಾನು ಯಾರಿಗೂ ಕೊಡೋದಿಲ್ಲ, ನಾನೇ ತಿಂತೇನೆ.
Happy birthday.
ನಾನು ಸ್ವಾರ್ಥಿ, ಮತ್ತು ಉಳಿದವರೆಲ್ಲ ನಿಸ್ವಾರ್ಥಿ.
ಎಸ್, ಈತೆ ವಿಡಿಯೋ. ಸೊ ಇನ್ನಿತ ಈ ವಿಡಿಯೋ ಇಷ್ಟ ಆಗಿದ್ದು ಮೇಡ ನಿಕ್ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಕಮೆಂಟ್ ಮಲ್ಪಲೆ. ಅಂಚೆ ನನ್ನ ಮೇಯ್ ಅದಿನ ಚಾನಲ್ ಸಬ್ಸ್ಕ್ರೈಬ್ ಮಲ್ಪೆ ಮರಪೊಚ್ಚಿ. ಫ್ರೆಶ್ ಆರೆ ಅನ್ಬೇತೆ. ಸೊ ಅಂಚ ಅದು ಸಬ್ಸ್ಕ್ರೈಬ್ ಮಲ್ಪಲೆ ಚಾನಲ್ನ. ಸೊ ಎಂಕ್ಲೆ ನಲ್ಲ ಹೆಲ್ಪ್ ಆಪುಂಡು, ನಲ್ಲ ಎಕ್ಸ್ಟ್ರಾ ದುಂಬು ದುಂಬು ವೀಡಿಯೋಸ್ ಪೂರ ಮಲ್ತ್ ಪಾಡ್ಗ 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 ಪಂಡ ಆಪುಂಡು. ಸೊ ಇಜ್ಜಿ ಪಂಡ ಏತ್ ಪಂಡಲ ಆತೆ ಒಂಥರ ಬೇಜಾರಾಪುಂಡು, ವೀಡಿಯೋ ಪಾಡ್ರನೇ ಬೇಜಾರಾಪುಂಡು, ಏತ್ ಪಾಡ್ನಲ ದಾದ ವ್ಯೂಸ್ ಪೋಪುಜಿ ಅಂಚ ಇಂಚ ಪೂರ ಪಂಡದು.